ಇಂದಿನ ಈ ಸರ್ ಸ್ಪರ್ಧಾತ್ಮಕ ಯುಗದಲ್ಲಿ ಸುದ್ದಿಗಳನ್ನು ಬಿತ್ತರಿಸುವಂಥ ಸವಾಲುಗಳೇನಿದೆ ಮತ್ತು ಕಾಂಪಿಟಿಷನ್ ಏನಿದೆ, ಆ ಸಂದರ್ಭದಲ್ಲಿ ಒಂದು ಹೊಸ ರೀತಿಯಲ್ಲಿ karnataka TV ಇವತ್ತು ಹೊರಟಿರ್ತಕ್ಕಂಥದ್ದನ್ನು ಮೊದಲನೇದಾಗಿ ನಾನು ಸ್ವಾಗತ ಮಾಡ್ತೇನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಇವತ್ತು ನಾವೆಲ್ಲರೂ ಕೂಡ, ಅದು ನ್ಯೂಸ್ ಪೇಪರ್ಗಳಿರ್ಬೋದು, ಟೆಲಿವಿಷನ್ಗಳಿರ್ಬೋದು, ರೇಡಿಯೋ ಇರ್ಬೋದು, ಯಾವ ಉದ್ದೇಶಕ್ಕಾಗಿ ನಾವು ಅವುಗಳನ್ನೆಲ್ಲ ನಾವು ಅವಲಂಬಿಸ್ತೇವೆ ಅಂದರೆ ನಮಗೆಲ್ಲೋ ಒಂದು ಕಡೆ ಏನೋ ಒಂದು ಮಾಹಿತಿ ಬೇಕು, ಇನ್ಫಾರ್ಮೇಷನ್ ಬೇಕು ಅಂತ. ಆ ಇನ್ಫಾರ್ಮೇಷನ್ನಿನ ಜೊತೆ ಜೊತೆಯಾಗಿ ಬೇರೆ ಬೇರೆ ರೀತಿಯಲ್ಲಿ ಬಿತ್ತರಿಸೋದನ್ನು ನಾವು ನೋಡಿದ್ದೇವೆ. ಸಾಮಾನ್ಯವಾಗಿ ಟೆಲಿವಿಷನ್ನಲ್ಲಿ ಚರ್ಚೆಗಳಾಗ ಆಗ ಆಗುವಂಥದ್ದು, ವಿವಾದಗಳನ್ನು ಹುಟ್ಟಿಸುವಂಥದ್ದು ಮತ್ತು ನೈಜ ಸುದ್ದಿಗಳನ್ನು, ನೈಜ ಸ್ಥಿತಿಗತಿಗಳನ್ನು ಜನಸಮುದಾಯಕ್ಕೆ ತೋರಿಸುವಂಥದ್ದು. ಇಂತಹ ಸಂದರ್ಭದಲ್ಲಿ ಅದೆಲ್ಲವನ್ನು ಬಿಟ್ಟು ಹೊಸ ರೀತಿಯಲ್ಲಿ ಹೇಗಿದೆ ಹಾಗಿದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಈ karnataka TV ಚಾನೆಲ್ನವರು ಏನು ಹೊರಟಿರ್ತಕ್ಕಂಥದ್ದು ಭಾಳ ಸಂತೋಷ. ಒಂದು ಸವಾಲು ತಮಗೆ ಹೇಳಿದರೆ ತಪ್ಪಾಗೋದಿಲ್ಲ. ಯಾಕೆಂದರೆ ಯಾವುದೇ ಹೊಸ ವಿಚಾರಗಳನ್ನು ನಾವು ತೆಗೆದುಕೊಂಡಾಗ ಅನೇಕ ಅಡಚಣೆಗಳು ಕೂಡ ಬರ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಆ ಸಂದರ್ಭದಲ್ಲಿ ಅದನ್ನು ಮೀರಿ ಹೋಗೋದೇ ಸಾಧನೆ ಅಂತ ಹೇಳಿ ಹೇಳ್ತೀವಿ. ಆ ಸಾಧನೆಯನ್ನು ತಾವು ಮಾಡ್ತೀರಿ ಎನ್ನುವಂಥ ವಿಶ್ವಾಸ ನನಗಿದೆ. ಹಾಗಾಗಿ ತಮಗೆಲ್ಲರಿಗೂ ಕೂಡ ಶುಭವಾಗಲಿ ಅಂಥೇಳಿ ನಾನು ಹಾರೈಸ್ತೇನೆ.